Sir, actually Kamal Sridevi character ಹೆಸರಾ?
ಹೌದು.
Characters
but Kamal Sridevi ಅಂತ ಟೈಟಲ್ ಕೇಳಿದ ತಕ್ಷಣ ಎಷ್ಟೊಂದು ಜನ ಆಬ್ವಿಯಸ್ಲಿ because legendary ಆ್ಯಕ್ಟರ್ಸ್ನ ಟೈಟಲ್ ಇಟ್ಕೊಂಡಿರ, ಏನು ಕತೆ ಏನು ಹೇಳಕ್ ಕೊಟ್ಟಿದ್ರೆ ಅನ್ನೋ ಎಲ್ಲ ಕ್ಯೂರಿಯಾಸಿಟಿ. ನೀವು ಕ್ಲಾರಿಟಿ ಕೊಟ್ಟಿರ್ತೀರಾ, but still people are like ಏನಿದು ಈ ಟೈಟಲ್ ಇಟ್ಕೊಂಡಿದಾರಲ್ಲ ಅಂತ. ಡೈರೆಕ್ಟರ್ ಅಂತ ನಿಮ್ಮ ಮೂವಿಲಿ ಆಕ್ಷನ್ cut.
film action ಕಟ್ಟ ಕಮಲ್ ಶ್ರೀದೇವಿ ಅನ್ನೋದು ನಾನು ಹೇಳ್ದೆ ಫಸ್ಟ್ ಹೇಳ್ದಂಗೆ ಇಬ್ರಿಗೂ ಒಂದೊಂದು ಹೆಸರು. ಈ ಕಮಲ್ ಅನ್ನೋದೊಂದು ಹೆಸರು, ಶ್ರೀದೇವಿ ಅನ್ನೋದು ಹೆಂಗೆ ಹೆಸರು ಹಂಗೆ. ಈ ಕ್ಯಾರೆಕ್ಟರ್ಗಳು, ಇವೆರಡು ಕ್ಯಾರೆಕ್ಟರ್ಗಳ ಜರ್ನಿ ಸಿನಿಮಾಗೆ ಹೇಗೆ ಇಂಪ್ಯಾಕ್ಟ್ ಮಾಡುತ್ತೆ, ಹೇಗೆ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಬರುತ್ತೆ, ಅದೇ ಎಂಟೈರ್ ಸಿನಿಮಾ.
ಹ್ಞೂ
ಕ್ಯೂರಿಯಾಸಿಟಿ ತುಂಬ ಇದೆ.
ಹ್ಞೂ ಹ್ಞೂ
ಅದು ಒಂದು ಚಿಕ್ಕದಾಗಿ ಬಿಟ್ಕೊಟ್ಬಿಟ್ರು ನಿಮಗೆ ಪೂರ್ತಿ ಸಿನಿಮಾ ಹೇಳ್ದಂಗೆ ಆಗೋಗುತ್ತೆ.
ಓಕೆ.
ಸೊ ಅದರಿಂದ ಕ್ಯೂರಿಯಾಸಿಟಿ ಬಿಲ್ಡ್ ಮಾಡ್ತಾ ಹೋಗೋಣ. ಈಗ ಟೀಸರಲ್ಲಿ ನಿಮ್ಗೆ ಹೆಂಗೆ ಎಲ್ಲ ಕ್ಯಾರೆಕ್ಟರ್ಸು ಪ್ಲೇ ಆಯಿತು, ಒಂದು ವಿಜುವಲಿ ನಿಮ್ಗೆ ಡಿಫ್ರೆಂಟ್ ಇಮೇಜ್ ಇದು ಬರ್ತಾ ಇದೆ ಇವತ್ತು, ಅದೆಲ್ಲ ಬರ್ತಿರೋದಕ್ಕೆ ಆ ಕ್ಯಾರೆಕ್ಟರೈಸೇಷನ್ಗಳು ಹಾರ್ಡ್ ವರ್ಕೆ ಕಾರಣ.
ಹ್ಞೂ ಹ್ಞೂ ಎಸ್. ಓಕೆ, ಸೊ ಹಬ್ಬ ಅಂದ ತಕ್ಷಣ ಇದು ಹೆಣ್ಮಕ್ಳಿಗೆ ಸ್ಪೆಷಲಿ ಸಿಕ್ಕಾಪಟ್ಟೆ ಅವರು ರೆಡಿ ಆಗಬೇಕು, ಲಕ್ಷ್ಮಿನೂ ರೆಡಿ ಮಾಡಬೇಕು.
ಹೌದು.
ಸೊ ಹೇಗೆ ನಿಮ್ಮ ಮನೇಲಿ ಹಬ್ಬ ಎಲ್ಲ?
ನಮ್ಮ ಮನೇಲಿ ನಾ ಆಕ್ಚುಲಿ ಕಣ್
ಈ ಹೊಸ ಮನೇಲಿ ಹಬ್ಬ ಹೇಗೆ? ಎಕ್ಸ್ಕ್ಲೂಸಿವ್ಲಿ.
ಆಕ್ಚುಲಿ ಎಲ್ಲ ಸೆಟ್ ಮಾಡಿ ರೆಡಿ ಮಾಡೋಷ್ಟ್ರೊಳಗೆ ತುಂಬಾ ಟೈಮ್ ಆಗ್ಬಿಡತ್ತೆ. ಬಟ್ ನನಗೆ ಹಬ್ಬ ಅಂದ್ರೆ ನಮ್ಮ ಚಿತ್ರ ಬಿಡುಗಡೆ ಆಗತ್ತಲ್ಲ, ಅದೇ ನನಗೆ ದೊಡ್ಡ ಹಬ್ಬ.
ಆಹಾ ಆಕ್ಚುಲಿ ಆಕ್ಚುಲಿ ಥಿಯೇಟರ್ ಮುಂದೆ ಹಬ್ಬ ಬಿಡಿ, that is like ಎಷ್ಟೊಂದು ದಿನದ ಕನಸು ಅಲ್ವಾ ಅದು.
ಎಸ್, ಹೌದು ಹೌದು
ರಿಲೀಸ್ ಆದ ತಕ್ಷಣ ಹೇಗೆ ರಿಯಾಕ್ಟ್ ಮಾಡ್ತಾರೆ, ಹೇಗೆ ತಗೋತಾರೆ ಚಿತ್ರ ಅಂತ.
ಹೌದು,
ಆ್ಯಂಡ್ ಸ್ಯಾಂಡ್ಲ್ವುಡ್ಗೆ ಒಂಥರ ಗೋಲ್ಡನ್ ಟೈಮೇ ಅನ್ಬೋದು ಇವಾಗ, because first half of this year ಅಷ್ಟು ಚೆನ್ನಾಗಾಗಿರಲಿಲ್ಲ, ಸೆಕೆಂಡ್ ಹಾಫ್ ಚೆನ್ನಾಗಾಗ್ತಾ ಇದೆ, ಒಳ್ಳೊಳ್ಳೆ ಚಿತ್ರ ಬಂದಿದೆ, ಪ್ರೇಕ್ಷಕರು ಕೂಡ ಅದೇ ಥರ ತಗೊತಾ ಇದ್ದಾರೆ. ಸೊ ನಾನು ಯಾವಾಗಲೂ ಸರ್ ಯಾರಾದರೂ ಮೂವಿ ಟೀಮ್ನ ಕೂರ್ಸಿದ್ರೆ ಸೊ ಏನು ಮಾಡ್ತೀರಾ, ಪ್ರೇಕ್ಷಕರು ಥಿಯೇಟರ್ಗೆ ಬರೋದಕ್ಕೆ ಕಷ್ಟಪಡ್ತಾ ಇದ್ದಾರೆ ಅಂತ ಕೇಳ್ತಿದ್ದೆ.
ಇಲ್ಲ
ಇವಾಗ ಅದನ್ನ ಇರೇಸ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ಕ್ವೆಶ್ಚನ್ because people are coming.
<laughs> ಇಲ್ಲ, ಅದು ಯಾವತ್ತಿದ್ರು ಒಳ್ಳೆ ಸಿನಿಮಾ ಕೊಟ್ಟಾಗ ಜನ ಆಟೋಮೆಟಿಕ್ ಬಂದೇ ಬರ್ತಾರೆ.
ಬಂದೇ ಬರ್ತಾರೆ.
Yeah.
ಹ್ಮ್
so ನಾವು ಪಬ್ಲಿಸಿಟಿ ಅಂತೀವಿ ಅಥವಾ ಇನ್ನೊಂದು ಅಂತೀವಿ, ಅದೇನು ಮ್ಯಾಟ್ರ್ ಆಗಲ್ಲ. ಮ್ಯಾಟ್ರ್ ಆಗೋದೇನೋ ಒಳ್ಳೆ ಕಂಟೆಂಟು. ಈಗ ನಾವು ಎಷ್ಟೇ ಪ್ರಮೋಟ್ ಮಾಡ್ಬೋದು, ಒಬ್ಬ ನಾರ್ಮಲ್ ಆಡಿಯನ್ಸ್ ಹೋಗ್ಬಿಟ್ಟು ಸಿನಿಮಾ ನೋಡ್ಬಿಟ್ಟು, ಮಗ ನಾನು ಸಿನಿಮಾ ನೋಡಿದೆ ಇಷ್ಟ ಆಯ್ತು ನನಗೆ ಹೋಗು ಅಂತ ಅದನ್ನ ನಂಬಿಟ್ಟು ಜನ ಥಿಯೇಟ್ರಿಗೆ ಹೋಗ್ತಾರೆ ಹೊರತು ನಾವು ಏನೇ ಹೇಳಿದ್ರು ಅಥವಾ ಯಾರೇ ಬಂದು ಹೇಳಿದ್ರು ಅದ್ರಷ್ಟು ಪಬ್ಲಿಸಿಟಿ ಆಗಲ್ಲ.
Word of mouth. ಆಕ್ಚುಲಿ ನಮ್ಮ ಇಂಡಸ್ಟ್ರಿ ಎರಡು ಒಳ್ಳೆ ವಿಷಯ ಈ ವರ್ಷದಲ್ಲಿ ನಡೆದಿದೆ. ಒಂದು ಇನ್ನೂರು ರೂಪಾಯಿ ಕ್ಯಾಪ್ ಮಾಡಿದ್ದು. ಆಕ್ಚುಲಿ ಅದು ಜನರನ್ನ ಥಿಯೇಟರ್ಗೆ ಎಳ್ಕೊಂಡ್ ಬರತ್ತೆ, ಅದು
ಹ್ಞೂ
ಹ್ಮ್ ಹ್ಮ್
ಒಂದು ಖುಷಿ. ಯಾಕೆಂದ್ರೆ ಯಾರು ಬೇಕಂದ್ರೂ ಇನ್ನೂರು ರೂಪಾಯಿ ಅಫೋರ್ಡ್ ಮಾಡ್ಬೋದು ಹಂಡ್ರೆಡ್ ಪರ್ಸೆಂಟ್.
ಹ್ಮ್ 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 ಅಲ್ಲ, ನಾವ್ ಹೇಳ್ತಿದ್ದೀವಿ ತಾಳಿ, ಇಲ್ಲೊಬ್ರು ಪ್ರೊಡ್ಯೂಸರ್ ಅದಾರ ಕೇಳೋಣ ಸರ್, ಏನು ಓಕೆನಾ ಐನೂರು ರೂಪಾಯಿ
ನಾವು ನಾವು ಒಂದಿನ ಹೊರಗಡೆ ಹೋದ್ರೆ
Any time okay.
ಪರವಾಗಿಲ್ಲ? Okay okay sir, okay ಅಂದಿದ್ದು.
ಅಟ್ಲೀಸ್ಟ್ ಅದು ಬೆಟರ್ ಅಂತ ನಾನ್ ಹೇಳೋದು, ನನ್ಗನ್ಸಿದ್ದು. ಯಾಕೆಂದ್ರೆ ಜನನೇ ಬರ್ತಿರ್ಲಿಲ್ಲ. ನಾವು ಪ್ರತಿ ಸಲ ಸಿನಿಮಾ ರಿಲೀಸ್ ಮಾಡಿದಾಗ ಹೋಗ್ಬಿಟ್ಟು ಕೂತ್ಕೊಂಡು ಯಾರು ಥಿಯೇಟರ್ಗೆ ಬರ್ತಿಲ್ಲ, ಬನ್ನಿ ದಯವಿಟ್ಟು ನೋಡಿ ಅಂತ ಕೇಳ್ಕೊಳ್ತಿದ್ವಿ. ಬಟ್ ಇನ್ ಮುಂದೆ ಕೇಳ್ಕೊಳ್ಳೋ ಅಷ್ಟಿಲ್ಲ ಅನ್ನೋ ಒಂದು ಖುಷಿ. ಯಾಕೆಂದ್ರೆ ಜನರಿಗೆ ಅವ್ರ ರೆಸ್ಪಾನ್ಸಿಬಿಲಿಟಿ ಅರಿವಾಗಿದೆ. ನಮ್ಮ ಆ, ಚಿತ್ರದ ಟೀಸರ್ದು ಬರ್ತಿರುವಂತ ಒಂದು ಪ್ರತಿಕ್ರಿಯೆ ಏನಿದೆ ಅದನ್ನ ನೋಡಿದಾಗ ಓಕೆ, kannada ಸಿನಿಮಾ ಇವಾಗ ಬಂದು ಜನರಿಗೆ ಇಷ್ಟ ಆಗಿರೋ ಒಂದು ವಿಚಾರದಲ್ಲಿ ಬೇರೆ ಚಿತ್ರಗಳನ್ನೂ ಅವ್ರು ನೋಡ್ತಿದ್ದಾರೆ, ಬೇರೆ ಚಿತ್ರಗಳನ್ನೂ ಅವ್ರು ಪ್ರೋತ್ಸಾಹ ಕೊಡ್ತಿದ್ದಾರೆ ಅನ್ನೋದು ಇನ್ನೊಂದು ದೊಡ್ಡ ಖುಷಿ ವಿಚಾರ ನಮ್ಗೆ. ಸೊ ಹಿಂಗೆ ನಮ್ಮ ಚಿತ್ರ ರಿಲೀಸ್ ಆದಾಗ ಇವಾಗ ಹೆಂಗೆ ಒಂಬೈನೂರು ಒಂಬೈನೂರು ಶೋಸ್ kannada ಚಿತ್ರಕ್ಕೆ ಬಂದು ಕೂತ್ಕೊಳ್ತಿದ್ದಾರೆ ಜನ ಫ್ಯಾಮಿಲಿ ಆಡಿಯನ್ಸ್ ಆಗಿ, ಹಂಗೆ ಕಮಲ್ ಶ್ರೀದೇವಿಗೂ ಬಂದ್ಬಿಡ್ಲಿ ಅಂತ ನಾವಿವತ್ತು ಮಹಾಲಕ್ಷ್ಮಿನ ಕೇಳ್ಕೊಳಕಂತ ಹೋಗ್ತಾ ಇದೀವಿ.
That's super, that's beautiful. So ಹಬ್ಬ ಅಂದ ತಕ್ಷಣ ಮನೇಲೆಲ್ಲ ಹೇಗಿರುತ್ತೆ ಸರ್? ಏನ್ ನಿಮ್ ಫೇವ್ರೆಟ್ ಸ್ವೀಟ್ ಯಾವ್ದು?
ನನಗೆ ಒಬ್ಬಟ್ಟು ಓಕೆ ಓಕೆ, ಬಟ್ ಆ್ಯಕ್ಚುಲಿ ಈ ರಸ್ಮಲೈ ಈ ಥರದ್ದೆಲ್ಲ ಜಾಸ್ತಿ ಇಷ್ಟ.
ಆ,
ಅಬ್ಬಾ,
ಅಮ್ಮ ಮಾಡಿದ, ಹೆಂಡತಿ ಮಾಡಿದ?
ಅಮ್ಮ ಅಮ್ಮ
ಯಾಕೆ ಅವರಿಬ್ರು ಮಧ್ಯ
ಸಿ ಒಬ್ಬಟ್ಟು ಅಮ್ಮ ಮಾಡ್ತಾರೆ, ಕೇಕ್ ಎಲ್ಲ ಹೆಂಡ್ತಿ ಮಾಡ್ತಾರೆ, ಇಬ್ರದ್ದು ತಿಂತೀನಿ.
ಇಬ್ರದ್ದು ತಿಂತೀರಾ?
ನೋಡಿ ಬ್ಯಾಲೆನ್ಸ್ ಮಾಡ್ತಾರೆ ಅವರು.
ಏ ಸ್ವೀಟ್ ಬ್ಯಾಲೆನ್ಸ್. ಸೊ ತಮ್ಮ ಮನೇಲಿ ಹೇಗಿರುತ್ತೆ?
ನಮ್ಮನೇಲಿ ಸ್ವೀಟ್ ಎಲ್ಲ ನಾನೇ ಮಾಡ್ಬೇಕು.
ಡಯಟ್ ಮಾಡಲ್ವಾ ನೀವು?
ನಾನ್ ಯಾವ ಡಯಟು ಮಾಡಲ್ಲ. ನನ್ ಕಣ್ಣು ಕಾಣಿಸಿದ್ ಎಲ್ಲ ತಿನ್ಬಿಡೋದು ನಾನು.
ಅ- ಹಾಗಾದ್ರೆ ನನ್ನ ನೆಕ್ಸ್ಟ್ ಪ್ರಶ್ನೆ, what is the secret of your beauty?
ತಿನ್ನೋದು ಏನ್ ಚೆನ್ನಾಗ್ ಸಿಗುತ್ತೆ ತಿನ್ನಕ್ಕೆ ಅದನ್ನೆಲ್ಲ ತಿನ್ನೋದು.
ತಿನ್ನೋದು. ಆ,
ನನಗೆ ನಿಜವಾಗ್ಲೂ ಒಂದು ಸಂತೋಷ ಅನ್ಸಿಗೋದಂದ್ರೆ ಬೆಳಗ್ಗೆ ಎದ್ಬಿಟ್ಟು ಈ ರೀತಿ ಎಲ್ಲ ರೆಡಿ ಆಗಿ ಮತ್ತೆ ಶೂಟಿಗೆ ಹೋಗೋದು. ಆ ಶೂಟಿಂದ ಬರುವಂತ ಒಂದು ಔಟ್ಕಮ್ ಏನಿರುತ್ತೆ cinema, that is my happiness.
ಹ್ಮ್ ಹ್ಮ್ hmm hmm
ಅದೇ ನನ್ನ ಸೀಕ್ರೆಟ್.
ಸೂಪರ್ ಸೂಪರ್, ನೈಸ್. ಯಾವ್ದು ಅಡ್ಗೆ ತುಂಬಾ ಚೆನ್ನಾಗಿ ಮಾಡ್ತೀರಾ? ವಾವ್ ಅನ್ನೋ ನಿಮ್ಗೆ ವಾವ್ ಅನ್ಸುತ್ತೆ. ಹ್ಮ್ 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 hmm hmm
ಪುಳಿಯೋಗರೆ, bisibele bath, all all vegetarian dishes
ಬರೀ ಹೇಳಿದ್ದಾಯ್ತು, ನಮ್ಗೆ ಒಂದಿನ ಶೂಟಿಂಗ್ ಮಾಡ್ಕೊಂಬರ್ಲಿಲ್ಲ.
ನಾನು ಮಾಡ್ಕೊಡ್ತೀನಿ ಪಕ್ಕ. ನೀವು ತಿನ್ನಕ್ ರೆಡಿ ಇದ್ದೀರಾ ಅಂದ್ರೆ ಮಾಡ್ಕೊಡ್ತೀನಿ.
ಪಕ್ಕ. ಸ್ವೀಟ್ ನಲ್ಲಿ?
ಸ್ವೀಟ್ನಲ್ಲಿ ನಾನು ಜಾಮೂನ್ ಚೆನ್ನಾಗಿ ಮಾಡ್ತೀನಿ ಆ್ಯಂಡ್ ಬರ್ಫಿಗಳು ಆ ಥರದ್ದೆಲ್ಲ ಚೆನ್ನಾಗಿ ಮಾಡ್ತೀನಿ.
ಹ್ಮ್ ಹ್ಮ್
ನಾನು ನಾನೇ ಹೇಳ್ಕೊಬೇಕಷ್ಟೇ, ನನ್ನ ಗಂಡ ಪಾಪ ಬೇರೆ ದಾರಿ ಇಲ್ಲದೆ ತಿಂತಾರೆ, ಬೇರೆಯವ್ರು ಇನ್ನೂ ಟ್ರೈ ಮಾಡಿಲ್ಲ ಅಷ್ಟೇ.
ಏ ಸರ್ ರೆಡಿ ಇದಾರಲ್ಲ, ಹೇಳಿ ಸರ್.
ಓ ಎಸ್, ಡೆಫಿನೆಟ್ಲಿ. ಇನ್ಶೂರೆನ್ಸ್ ಒಂದು ಮಾಡಿಸ್ಕೊಂಬಂದ್ಬಿಡಿ ಸಾಕು.
ಇದೆ, ನೋಡೋಣ.
ಸರ್ ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕಿ ನಾನು ಟ್ಯಾಗ್ ಮಾಡಿ ಆಯ್ತಾ, ನಾನು ನೋಡ್ತೀನಿ.
ಆಯ್ತು ಆಯ್ತು, ಓಕೆ.
Okay done. So sir, ಹಬ್ಬ ಅಂದಾಕ್ಷಣ ಲಕ್ಷ್ಮಿ ಹಬ್ಬದ ದಿನ ಆ, ತುಂಬಾ ರಿಚುವಲ್ಸ್ ಇರುತ್ತೆ. ಹೆಣ್ಮಕ್ಳು ಬಹಳ ಶ್- ಮಡಿಯಿಂದ ಬೆಳಗ್ಗೆ ಬೇಗ ಎದ್ದು ಹಬ್ಬ ಎಲ್ಲ ಮಾಡ್ತಾರೆ. ನೀವ್ ಹೇಗೆ ಅರ್ಲಿ ಬರ್ಡಾ?
ಹ್ಮ್ ನನಗೆ ಬೆಳಗ್ಗೆ ಎದ್ದೇಳೋದು ಪ್ರಾಬ್ಲಮ್ ಇಲ್ಲ, ಅದೇ ನಾರ್ಮಲ್ ಪೂಜೆ ರೆಗ್ಯುಲರ್ ಆಗಿ.
ಹ್ಮ್ ಹ್ಮ್ ಏನೆಲ್ಲ ಸರ್, ಏನ್ ನಾರ್ಮಲ್ ಆಗಿ ರೊಟೀನ್ ಇರುತ್ತೆ ಸರ್? ಏನು ಹೂವು ತಂದ್ಕೊಡೋದು, ಮಾರ್ಕೆಟ್ಗೆ ಹೋಗೋದು, ತರಕಾರಿ ತರೋದೆಲ್ಲ ಮಾಡ್ತೀರಾ?
ಅದು
ಇಲ್ಲ ಏ ಬನ್ನಿ ತಂದ್ಕೊಡಿ ಆ ಥರ ಇದೆಯಾ? ಹೇಗಿರುತ್ತೆ?
ಇಲ್ಲ, ಏನಾಗುತ್ತೆ ನನಗೆ ರೆಗ್ಯುಲರ್ ಆಗಿ ನನಗೆ ವರ್ಕ್ ಪ್ರೆಷರ್ಸ್ ಜಾಸ್ತಿ ಇರೋದ್ರಿಂದ ಮನೆ ಕಡೆದು ಒಂದು ಸ್ವಲ್ಪ ಜಾಸ್ತಿ ಇದಾಗಲ್ಲ. ಅದನ್ನ ಅಮ್ಮ ನನ್ನ ವೈಫ್ ಎಲ್ಲ ನೋಡ್ಕೊಂತಾರೆ.
ಹ್ಮ್ ಹ್ಮ್ ಸರ್ ಡ್ಯಾಡಿ ನಿಮ್ಮ ಮನೆಗೆ ಎಲ್ಲ ಬರ್ಬೇಕಲ್ಲ, ಬಳೆದಿಂಡು ಹೂವ
ಅದೇನೇ ಯಾರೇ ತಂದ್ರೂ ಅದ್ರ ಜವಾಬ್ದಾರಿಯಿಂದ ನಡ್ಸ್ಕೊಳ್ಳೋದೇ ಅಲ್ವಾ ಅದು ಕರೆಕ್ಟಾಗಿ ಬರೋದು.
ಕರೆಕ್ಟು.
ಸೊ ಅದನ್ನ ಹಿರಿಯರು ಇದ್ದಾಗಿನ ಇರೋದ್ರಿಂದ ತಾಯಿ ಅದನ್ನೆಲ್ಲ ನೋಡ್ಕೊಂತಾರೆ. ಈಗ ಅದು ಹಬ್ಬ ಅದ್ರ ಪಾಡಿಗೆ ಅದಾಗುತ್ತೆ. ಈಗ ಸದ್ಯಕ್ಕೆ ಸಿನಿಮಾ ಅನ್ನೋದು ನಮಗೆ ಪ್ರಮುಖವಾಗಿದೆ.
ಹ್ಮ್ ಹ್ಮ್ ಹ್ಮ್
ಸೊ ಸಿನಿಮಾ ರೀಚ್ ಮಾಡಿಸಿ ಜನಕ್ಕೆ ಇಷ್ಟಪಡೋಂಗೆ ಒಳ್ಳೆ ಸಿನಿಮಾ ಹೊರಗಡೆ ಬಂದರೆ ಅದಕ್ಕಿಂತ ಇನ್ನೇನು,
ಅದೇ ಹಬ್ಬ,
ಅದೇ ಹಬ್ಬ.
ಅದೇ ಹಬ್ಬ.
ಸರಿ, ವೈ ತುಂಬಾ ಗ್ಯಾಪ್ ಆಯ್ತಲ್ಲ, ಯಾಕೆ ಯಾಕೆ ಗ್ಯಾಪು?
ಅದಕ್ಕಿಂತ ದೊಡ್ಡ ಹಬ್ಬ ಇಲ್ಲ ನಮ್ಗೆ.
ಗ್ಯಾಪ್ ಏನಿಲ್ಲ, ಈಗ ಟ್ವೆಂಟಿ ತ್ರೀಯಲ್ಲಿ ಬ್ಯಾಂಗ್ಳೂರ್ ಬಾಯ್ಸ್ ಬಂತು.
ಹ್ಮ್ ಹ್ಮ್
ಸೊ ಟ್ವೆಂಟಿ ಫೋರ್ ನಾವು ಅದಾದ್ಮೇಲೆ ಸ್ಕ್ರಿಪ್ಟ್ ವರ್ಕ್ ಎಲ್ಲ ಶುರು ಮಾಡಿ ಸ್ಕ್ರಿಪ್ಟ್ ರೆಡಿ ಮಾಡಿ ಟ್ವೆಂಟಿ ಫೋರಿಗೆ ನಾವು ಶೂಟಿಂಗಿಗೆ ಹೋದ್ವಿ.
ಹ್ಮ್ ಹ್ಮ್
ಸೊ ಈಗ ಸ್ಟಾರ್ಟಿಂಗ್ ಟ್ವೆಂಟಿ ಫೈವಲ್ಲಿ ಬರ್ತಾ ಇದ್ದೀವಿ.
ಓಕೆ ಸರ್, ಈ ಟೈಟಲ್ ನೀವು ಕೇಳಿದಾಗ ನೀವು ಕೂಡ one of the producer, so ಇದಕ್ಕೆ ಹಣ ಹೂಡಬೇಕು ಅನ್ನೋದು ಯಾಕೆ ಅನ್ನಿಸ್ತು?
ಹ್ಞೂ ಹ್ಞೂ
ಆಮೇಲೆ ನೀವು ಒಂದು ಒಳ್ಳೆ ಹೀರೋ ಆಗಿ ಕಾಣಿಸ್ಕೊಳ್ತಿದ್ದೀರಾ, ಸೊ ಏನಿದು?
ಹ್ಞೂ ಫಸ್ಟು ನಮಗೆ ಕ್ಲಾರಿಟಿಯಿಂದ ನಾನು ರಾಜ್ ಯೋಚನೆ ಮಾಡಿದ್ದೇನೆಂದರೆ ಒಂದೊಳ್ಳೆ ಕತೆ ಕಂಟೆಂಟ್ ಇರೋ ಸಿನಿಮಾ ಮಾಡಬೇಕು ಅಂತ. ಸಿ ಆ್ಯಕ್ಷನ್ ಓರಿಯೆಂಟೆಡ್ ಅಥವಾ ಲವ್ ಇನ್ನೊಂದು ಏನೇ ಮಾಡಿದ್ರು at the end of the day story ನೀಟಾಗಿರ್ಬೇಕು.
ಹ್ಮ್
So crux of the story ನಮಗೆ ಚೆನ್ನಾಗಿರೋ ಔಟ್ಲೈನ್ ಸಿಕ್ತು, ಅದನ್ನು ಇಟ್ಕೊಂಡು ಡೆವಲಪ್ ಮಾಡಿ ಒಂದೊಳ್ಳೆ ಬೌಂಡ್ ಸ್ಕ್ರಿಪ್ಟ್ ಬಂದಮೇಲೆ ಅದು ಒಂದೊಳ್ಳೆ ಟೀಮ್ನ ಅದಕ್ಕೆ ರೆಡಿ ಮಾಡಿ ಕಮಲ್ ಶ್ರೀದೇವಿ ಅಂತ ಟೈಟ್ಲು ಬಂದಿದ್ದು ನಮ್ಮ ಗೊಂಬೆಗಳು ಲವ್ ಸಂತು ಅವರು ಅವರು ಆ ಟೈಟ್ಲನ್ನ ನಮಗೆ ಕೊಟ್ಟಿದ್ದು. ಅವ್ರು ಆ್ಯಕ್ಚುಲಿ ಒಂದು ಸಿನಿಮಾ ರಾಜ್ಗೆ ಅಂತ ಒಂದು ಸಿನಿಮಾ ಮಾಡಿ ಮಾಡಬೇಕಿತ್ತು.
ಹ್ಮ್
ಆ ಪ್ಲ್ಯಾನಿಂಗ್ ಟೈಮಲ್ಲಿ ಆ ಕಮಲ್ ಶ್ರೀದೇವಿ ಟೈಟ್ಲನ್ನ ರಿಜಿಸ್ಟರ್ ಮಾಡಿಸಿದ್ವಿ ನಮ್ಮ ಬ್ಯಾನರಲ್ಲಿ. ಸೊ ರಾಜ್ಗೆ ಅಂತ ಮಾಡಿಸಿದ್ದು ನನಗೆ ಬಂತು. ಸ್ಟೋರಿನೂ ಅಷ್ಟೇ, ಲೋಹಿತ್ ಅವರು ನಮಗೆ ಸ್ಟೋರಿ ಒಂದು ಲೈನ್ ಕೊಟ್ಟಿದ್ದು. ಸೊ ಅದನ್ನು ಡೆವಲಪ್ ಮಾಡಿದ್ದು ನಾನು ರಾಜು ಎಲ್ಲ ಕುತ್ಕೊಂಡು ವರ್ಕ್ ಮಾಡಿ ಅದಕ್ಕೆ ಮಾಡಿದ್ವಿ. ಸೊ ಸ್ಟೋರಿ ಅವ್ರ ಕಡೆಯಿಂದ ಬಂತು. ಹಿಂಗೆ ಎಲ್ಲರ ಆ್ಯಕ್ಚುಲಿ ಇಂಡಸ್ಟ್ರಿ ಭಾಳ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ.
ಹ್ಮ್
ಎಲ್ಲ ದೊಡ್ಡವರಿಂದ ಹಿಡಿದು ಎಲ್ಲ ಆ್ಯಕ್ಟರ್ಸು ಸಪೋರ್ಟ್ ಮಾಡಿದ್ದಾರೆ. ತುಂಬ ವೆಲ್ಕಮಿಂಗ್ ಆಗಿ ಪ್ರಾಜೆಕ್ಟ್ನ ಎಲ್ಲ ಪಾಸಿಟಿವ್ ಆಗಿ ತೊಗೊಂಡು ಹೋಗ್ತಾ ಇದ್ದಾರೆ. ಸೊ ಎಲ್ಲರಿಗೂ ಚಿರಋಣಿ.
ಓಕೆ, ಸೊ ಮತ್ತಷ್ಟು ಮಾತಾಡೋಣ, ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ, ಸೊ ದೇವ್ರ ಹತ್ರ ಬೇಡ್ಕೊಳ್ತಾ ಸೊ ಚಿತ್ರದ ಬಗ್ಗೆ ಮತ್ತಷ್ಟು ಮಾತಾಡೋಣ.
ಎಸ್.
ಹಾಗೆ ನನಗೊಂದು ಕ್ಯೂರಿಯಾಸಿಟಿ ಇದೆ, because ನಿಮ್ಮಿಬ್ಬರ ಮೂವಿ ಏನು ಮಾಡಿದ್ದಾರೆ ಇಲ್ಲಿ ತನಕ ಹಾಡುಗಳು ತುಂಬ ಹಿಟ್ ಆಗ್ತಾ ಇದೆ. ಸೊ ನಿಮ್ ನೋಡಿದ ತಕ್ಷಣ ಅದು ನಂಗೆ ಬ್ಯಾಕ್ಗ್ರೌಂಡಲ್ಲಿ ಪ್ಲೇ ಆಗ್ತಾ ಇದೆ, ಸರ್ ನೋಡಿದ ತಕ್ಷಣನೂ ಬ್ಯಾಕ್ಗ್ರೌಂಡಲ್ಲಿ ಪ್ಲೇ ಆಗ್ತಾ ಇದೆ.
<laughs>
ಸೊ ಈ ಚಿತ್ರದಲ್ಲೂ ಆ ರೀತಿಯಾದಂಥ ಹಾಡಿದೆಯಾ? ಹಾಡಿದ್ರೆ ನಮಗೋಸ್ಕರ ಸಚಿನ್ ಸರ್ ಹಾಡ್ತಾರೆ, ಹಾಡ್ತಾರೆ ಅಂತ ಗೊತ್ತಿಲ್ಲ, ನಾನು ಹೇಳ್ಬಿಟ್ಟಿದ್ದೀನಿ, ಅದಕ್ಕಾದ್ರೂ ಹಾಡ್ತಾರೆ. ಸೊ ಅದನ್ನ ನಾನೆಲ್ಲ ತೋರಿಸ್ತೀನಿ. ದೇವ್ರ ಹತ್ರ ಭಕ್ತಿಯಿಂದ ಬೇಡ್ಕೊಳ್ಬೇಕು. ವರಮಹಾಲಕ್ಷ್ಮಿ ಪ್ರಯುಕ್ತ ನಾವು ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ, ನೀವು ಬನ್ನಿ.